ಕರೆಂಟ್ ಕೈಗೆ
ಒಂದು ನಿಮಿಷ. ಕಾಳಿಂಗ.
ಸಾರ್ಥಕದ ಕ್ಷಣ ಎಂದರೆ ಅತಿಶಯ. ಮಂಡಳಿ ಆಯೋಜಿಸಿರುವಂತಹ S V R at fifty S V Rajendra Singh Babu ಅವರ ಸಾಧನೆಯನ್ನ ಸ್ಮರಿಸುತ್ತಾ ಸಂಭ್ರಮಿಸುವಂತಹ ಈ ಅಪರೂಪದ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಲಿಕ್ಕೆ ಆಗಮಿಸಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರು. ಓರ್ವ ಸಾಧಕನ ಸಾಧನೆಯನ್ನ ಕೊಂಡಾಡ್ಲಿಕ್ಕೆ ಕೃಷ್ಣೇಗೌಡರು ದಯಮಾಡಿ ಸಹಕರಿಸಬೇಕು. ಎಸ್, ಯಾಕೆ ನಾನು ಈ ಮಾತನ್ನು ಹೇಳಿದೆ, ಎಲ್ಲರೂ ಮುತ್ತುಗಳಂತೆ.
Nineteen fifty four,
Shivappa ಕಾಯೋ ತಂದೆ.
nineteen fifty six,
ಈ ದೇಹದಿಂದ ದೂರನಾದೆ.
nineteen fifty eight,
ರಾಮನ ಅವತಾರ ರಘುಕುಲ
nineteen seventy,
Tirupati ಗಿರಿವಾಸ ಶ್ರೀ
nineteen seventy five,
ಕಾಪಾಡು ಶ್ರೀ ಸತ್ಯನಾರಾಯಣ.
nineteen eighty,
Shiva Shiva ಎಂದರೆ ಭಯವಿಲ್ಲ.
two thousand one,
ಮಹಾಪ್ರಾಣದೀಪಂ ಶಿವಂ.
two thousand twenty five.
ಆ ಚಂದನವನದ super star S V R. ಆ ಅನ್ನವು ಸಿನಿಮಾ, ಚಿನ್ನವು ಸಿನಿಮಾ ಎಸ್ we ಆರ್ಗೆ. ಆ ಸಿನಿಮಾ ಮಾಡು, ಸಿನಿಮಾ ನೋಡು ಅಂತಾರ ಇವರು. ನಮ್ ಎಸ್ we are ನ ಮೆರೆಸಿ ಅಂತಾರ್ ಕನ್ನಡದೋರು.
ಭರ್ಜರಿ ಬೇಟೆ, ಕಿಲ್ಲಡಿ ಜೋಡಿ, ಆಹಾ ಯುಗ ಪುರುಷ, ಆಹಾ ಕೃತಿಗಳು ಸರ್. ಬಣ್ಣ ಬಣ್ಣ ಸಾಂಗು ಕೊಟ್ಟೋರ್, ಬಣ್ಣದ ಪೊಗುರಿಲ್ಲ ಸನ್ ಕೊಟ್ಟೋರ್, ಮುತ್ತಿನ ಹಾರ ಕಟ್ಟಿ ಕೊಟ್ಟೋರ್.
S V R sandalwood ತಲೆಗೆ ಗರಿ. ಎಸ್ ವಿ ಆರ್ ಚಂದನವನದ ಮುನಿಗೆ ಸಿರಿ.
ಆ ಬಣ್ಣದ ಗೆಜ್ಜೆಗೆ ಬೆರಗು ಕೊಟ್ಟೋರ್ ಎಸ್ we are. ಆ ಬೆಳ್ಳಿ ತೆರೆಗೆ ಮಿಂಚು ತಂದೋರ್ ಎಸ್ we are. ಅಂತ ಒಂದು ಅದ್ಭುತ ಅಂತ ಹೇಳು ಹೇಳು. ಆ ಬೋಲು ಬೋಲು ಕನ್ವರ್ಲಾಲು ಬೋಲು ಬೋಲು. ಆ ಬಣ್ಣದ ಗೆಜ್ಜೆ, ಆ ಮುತ್ತಿನ ಹಾರ, ಆ ಕತ್ತೆಗಳು ಸರ್, ಆ ಕುರಿಗಳು ಸರ್. ಸ್ವಾತಿ ಮುತ್ತಿನ ಮಳೆ ಹನಿ, ದೇವರು ಹೊಸದೇ ಪ್ರೇಮದ ತಾರ, ಸೂಪರ್ ಡೂಪರ್ ಸಾಯಿಸು ಕೊಟ್ಟು.
S V R S V R fifty ನಮ್ಮ ಜನಕ್ಕೆ ಸಂದ ಜಯ. ಎಸ್ we are fifty ಕನ್ನಡಿಗರ ದಿಗ್ವಿಜಯ.
ಎನ್ನುತ್ತಾ ಪವರ್ ಹೆಚ್ಚಿಸ್ತಿದ್ದಾರೆ ನಮ್ಮ ಪ್ರೀತಿಯ ಕಿಚ್ಚ ಸುದೀಪ್ ಅವರನ್ನ ಬರ್ಮಾಡ್ಕೊಳ್ಳೋಣ. sandlewood ಬಾದ್ಶಾ ಒಂದು ಜೋರಾದ ಚಪ್ಪಾಳಿಯ ಮುಖೇನ ಸುದೀಪ್ ಅವರನ್ನ ಕೂಡ ಬರ್ಮಾಡ್ಕೊಳ್ತಾ, ಇನ್ನು ಮಾನ್ಯ ಮಾಜಿ ಉಪಮುಖ್ಯಮಂತ್ರಿಗಳು ನಲ್ಮೆಯ ಶಾಸಕರಾದಂತಹ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ್ ಅವರನ್ನ ಕೂಡ ಪ್ರೀತಿಯಿಂದ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೇನೆ. ಚಲನಚಿತ್ರ ನಿರ್ಮಾಪಕರು ಹೌದು, ಮಾಜಿ ಸಚಿವರು ಹೌದು, ಜನಪ್ರಿಯ ಶಾಸಕರು ಮುನಿರತ್ನ ಅವರನ್ನ ಕೂಡ ವೇದಿಕೆಗೆ ನಾನು ಬರ್ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಶುಭ ಹಾರೈಸಲಿಕ್ಕೆ ಅವರ ಘನ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಜರುಗಲಿದೆ. ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ನಲ್ಮೆಯ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಸರ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ಸವಿನಯ. ಗಿರೀಶ್ ಕಾಸರವಳ್ಳಿ ಸರ್ ಅವರನ್ನ, ಡಾಕ್ಟರ್ ಗಿರೀಶ್ ಕಾಸರವಳ್ಳಿ ಅವರನ್ನ ಪ್ರೀತಿಯಿಂದ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ.
ನಾದಬ್ರಹ್ಮ ಹಂಸಲೇಖ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಎಸ್ ವಿ ಆರ್ ಅವರ ಸುವರ್ಣ ಸಂಭ್ರಮ ಅಂತ ಹೇಳಿ ಅವರು ಚಿನ್ನದ ಪದಕವನ್ನ ಸಮಾರೋಪ ಸಂಭ ಸಮಾರಂಭದಲ್ಲಿ ತೊಡಸಲಿದ್ದಾರೆ ಎಸ್ ವಿ ಆರ್ ಅವರಿಗೆ. ನಾದಬ್ರಹ್ಮ ಹಂಸಲೇಖ ಅವರನ್ನ ಪ್ರೀತಿಪೂರ್ವಕವಾಗಿ ಒಂದು ಜೋರು ಚಪ್ಪಾಳೆಯ ಮುಖೇನ ಬರಮಾಡಿಕೊಳ್ಳೋಣ. ದಯಮಾಡಿ ಮುಂದೆ ಇರೋರು ಯಾರು ಎದ್ದೊಳ್ಬಾರ್ದು, ಮಾಧ್ಯಮ ಮಿತ್ರರಿಗೆ ತೊಂದರೆ ಆಗತ್ತೆ. ಅಭಿನಯ, ಚಿತ್ರಕಥೆ, ಸಂಭಾಷಣೆ ಮೊದಲಾದವು ಯಶಸ್ವಿ ಚಿತ್ರದ ಮಾನದಂಡ. ಇದೆಲ್ಲದರ ಜೊತೆಗೆ ಒಂದು ಸಿನಿಮಾದ ಯಶಸ್ಸು ಪ್ರಮುಖವಾಗಿ ಅದರ ನಿರ್ದೇಶಕನ ಸೃಜನಶೀಲತೆಯ ಮೇಲೆ ಅವಲಂಬಿತವಾಗಿರುತ್ತೆ. ಅಂತಹ ಓರ್ವ ಕ್ರಿಯಾಶೀಲ ಯಶಸ್ವಿ ನಿರ್ದೇಶಕರು ನಮ್ಮೆಲ್ಲರ, ನಮ್ಮ ಸ್ಯಾಂಡಲ್ವುಡ್ನ, ನಮ್ಮ ಕರುನಾಡಿನ ಹೆಮ್ಮೆ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು. ಕಲಾ ಕುಟುಂಬದ ಹಿನ್ನೆಲೆಯಿಂದ ಬಂದಂತಹ ಬಾಬು ಸರ್ ಸಿನಿಮಾ ನಿರ್ಮಾಪಕರಾದಂತಹ ಇಂತಹ ಅನರ್ಘ್ಯ ರತ್ನವನ್ನ ಕೊಟ್ಟಂತಹ ಮತ್ತೊಂದು ವಜ್ರ ಶಂಕರ್ ಸಿಂಗ್ ಮತ್ತು ತಾಯಿ ಹೆಸರಾಂತ ನಟಿ ಪ್ರತಿಮಾ ದೇವಿ. ಶಂಕರ್ ಸಿಂಗ್ ರವರ ಕೊಡುಗೆ ಕರುನಾಡಿಗೆ ಕಮ್ಮಿಯೇ? ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಶಂಕರ್ ಸಿಂಗ್ ಮತ್ತು ಪ್ರತಿಮಾ ದೇವಿಯವರನ್ನ ಇಲ್ಲಿ ಸ್ಮರಿಸ್ಲಿಲ್ಲ ಅಂತ ಹೇಳಿದೆ ಕಾರ್ಯಕ್ರಮ ಪೂರ್ಣ ಅನ್ಸೋದಿಲ್ಲ. ವೈವಿಧ್ಯಮಯ ಕಥಾವಸ್ತುವನ್ನ ಹೊಂದಿರುವಂತಹ ವಿಭಿನ್ನ ಸಿನಿಮಾಗಳು ಇವರ ಸಾರಥ್ಯದಲ್ಲಿ ಮೂಡಿ ಬಂದಿದೆ. Action, thriller, comedy, love story, ಮಕ್ಕಳ ಚಿತ್ರ, ಹೀಗೆ ಬಹುತೇಕ ಎಲ್ಲಾ ಪ್ರಕಾರದ ಸಿನಿಮಾಗಳನ್ನ ನಿರ್ದೇಶಿಸಿರುವಂತಹ ನಲ್ಮೆಯ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರ ಸಾಧನೆಯನ್ನ ಗುರುತಿಸಿ ಸಂಭ್ರಮಿಸ್ತಾ ಐದು ದಿನಗಳ ಚಿತ್ರೋತ್ಸವ ಜರುಗುತ್ತಿದೆ. ಬಾಬು ಅವರು ಎಪ್ಪತ್ತೈದನೆಯ ವಯಸ್ಸಿನ ಸುವರ್ಣ ಸಂಭ್ರಮದ ದೀಪ ಹಚ್ಚುವ ಜೊತೆ ಜೊತೆಯಲ್ಲಿಯೇ ವೃತ್ತಿ ಬದುಕಿನ ಬೆಳ್ಳಿ ಹಬ್ಬವನ್ನೂ ಆಚರಿಸಿಕೊಳ್ಳುತ್ತಿದ್ದಾರೆ. ಅವರ ಬದುಕಿನ ಚಲನಶೀಲತೆ, ಶ್ರದ್ಧೆ, ಅಚಲ ಕೃತನಿಷ್ಠೆ ಮುಂದಿನ ಪೀಳಿಗೆಗೆ ಮಾದರಿಯಾಗಲಿ ಎನ್ನುವ ನಿಟ್ಟಿನಲ್ಲಿ ಲೋಕಾರ್ಪಣೆಗೊಳ್ತಾ ಇದೆ ವೀರಲೋಕದ ಹೆಮ್ಮೆಯ ಪ್ರಸ್ತುತಿ. ಸಂಪಾದಕರಾದಂತಹ ಗಂಗಾಧರ್ ಮೊದಲಿಯಾರವರ ಸಾರಥ್ಯದಲ್ಲಿ ಬಾಬು ರವರ ಕುರಿತಾದಂತಹ ಎಸ್ ವಿ ಆರ್ ಅವರ ಕುರಿತಾದಂತಹ ನಿರ್ದೇಶಕನ ನೂರಾರು ಕಣ್ಣು ತೆರೆದುಕೊಂಡಿದೆ ಈಗ ಅವರ ಮನದ ಮಾತನ್ನ ತಿಳಿಸ್ಲಿಕ್ಕಾಗಿ.
ಎಲ್ಲರಿಗೂ ನಮಸ್ತೆ. Happy birthday, sir. Wish you all the best.
ಶಿವಮೊಗ್ಗದಲ್ಲಿ ಸಿನಿಮಾ ಪರಿಚಯ ಆಗಿದ್ದು ನನಗೆ. ಅವಾಗ ಅಲ್ಲಿ ಎರಡೇ ಥಿಯೇಟರ್ ಇದ್ದಿದ್ದು, ಮಲ್ಲಿಕಾರ್ಜುನ್ ಎಚ್ ಪಿ ಸಿ ಅಂದ್ಬಿಟ್ಟು. ಫಸ್ಟ್ ಸಿನಿಮಾ ನಾನು ಅವ್ರದ್ದು ಅಲ್ಪ ಸ್ವಲ್ಪ ನೆನಪಿದೆ, ಬಟ್ ಐದು ವರ್ಷ ನನಗೆ ಅವಾಗ ನಾಗರಹೊಳೆ ನೈನ್ಟೀನ್ ಸೆವೆಂಟಿ ಸೆವೆನ್, ಒಂಬತ್ತು ವರ್ಷ ಅಂತ ನೋಡಿದಾಗ ಫಸ್ಟ್ ಟೈಮ್ ಸಿನಿಮಾದ ಪರಿಚಯ, ಅದಕ್ಕೊಬ್ಬ ನಿರ್ದೇಶಕ ಅಂತ ಇರ್ತಾರೆ, ಸಿನಿಮಾ ತೆಗೆಯೋದು ಈ ರೀತಿ ಅಂತ ಗೊತ್ತಾಗಿದ್ದು ನನಗೆ ಅಂಬರೀಷ್ ಮಾಮನಿಂದ. ಯಾಕಂದ್ರೆ ಅವಾಗ ಮನೆಗೆ ಬರ್ತಾ ಇದ್ರು ಶಿವಮೊಗ್ಗದಲ್ಲಿ. ಅಂತ ಅನ್ನೋ ಒಂದು cinema sir, Babu sir, I don't know, but ಒಂದು ಸಿನಿಮಾದಲ್ಲಿ ಈ ತರ ಒಂದು ಕಮರ್ಷಿಯಲ್ ಎಲಿಮೆಂಟ್ ನ ಮಕ್ಕಳಲ್ಲಿ ಫಸ್ಟ್ ಹುಟ್ಟಿಸಿದ್ದು ಅವಾಗ ನಾವು ಮಕ್ಕಳದಕ್ಕೆ ಹೇಳ್ತಾ ಇದ್ದೀನಿ, ನೀವೇ ಸರ್. ಅಂಬರೀಷ್ ಮಾಮ ತುಂಬಾ ಮನೆಗೆ ಬರ್ತಾ ಇದ್ರು ಬರ್ತಾ ಇದ್ರು ಬಟ್ ಅವ್ರನ್ನ ಇಷ್ಟಪಡಕ್ ಸ್ಟಾರ್ಟ್ ಮಾಡಿದ್ದು ನಿಮ್ ಸಿನಿಮಾ ಆದ್ಮೇಲೆ ಸರ್. ಅಂತ ಆದ್ಮೇಲೆ ಈ ಸಂಭ್ರಮದ ಬಗ್ಗೆ ಹೇಳ್ಬೇಕು ಅಂದ್ರೆ, ಎಲ್ಲದನ್ನು ಬಹಳ ಸುಲಭವಾಗಿ ಮರೆಯುವಂತ ಒಂದು ಕಾಲ ಇದು. ಎರಡು ಸಿನಿಮಾ ಆಗ್ತಿದ್ದಂಗೆ ಇನ್ನೂರು ಸಿನಿಮಾ ಮಾಡಿರುವಂತ ವ್ಯಕ್ತಿಗಳನ್ನ ಮರೆಯುವಂತ ಕಾಲ ಇದು. ಒಂದು ಕಾರ್ ತಗೊಂತಿದ್ದ ಹಾಗೇನೆ ಕಾರು ನಿಮಗೆ ಬರುವಂತ ಬರೋ ಹಾಗೆ ಮಾಡಿದಂತ ಚಿತ್ರರಂಗನ ಮರೆಯುವಂತ ಕಾಲ ಇದು. ಅಂಥದ್ರಲ್ಲಿ ಈ ವೇದಿಕೆ ಮೇಲೆ ಕೂತ್ಕೊಳ್ಳೋದಕ್ಕೆ ಬಹಳ ಹೆಮ್ಮೆ ಆಗುತ್ತೆ ನನಗೆ. Because ಇಲ್ಲಿ ಕೂತಿರೋರು, ಎದುರುಗಡೆ ಕೂತಿರೋರು ಯಾರು ಕಮ್ಮಿ ಸಾಧಕರಲ್ಲ. ಬಟ್ ಈ ತರ ಒಂದು ಸಂದರ್ಭದಲ್ಲಿ ಈ ತರ ಒಂದು ಪ್ರೋಗ್ರಾಮ್ ನಡೆದಾಗ ಎಷ್ಟೋ ಸಾವಿರ ಅವಾರ್ಡ್ ಸೆರೆಮನೀಸ್ಗಿನ್ನ ಬೆಟರ್ ಅಂತ ಅನ್ಸುತ್ತೆ ಇಂಥದ್ದು. ಅದರಲ್ಲಿ ಬರೀ ಗ್ಲೋರಿಫೈ ಮಾಡ್ಕೋತೀವಿ ನಾವು. ಅದರಲ್ಲಿ ಯಾವ್ದನ್ನು I don't mean to humiliate any awards, but we just glorify ourselves, that small one year achievement. ಅಂಥದ್ರಲ್ಲಿ this only reminds us, ಈ ಥರ ಒಂದು ಸಂಭ್ರಮದಲ್ಲಿ it only reminds people like me at least how small we still are. ನಾವಿನ್ನೂ ಎಷ್ಟು ಚಿಕ್ಕ ಕೆಲಸದಲ್ಲಿದ್ದೀವಿ, ಇನ್ನೂ ಏನೇನು ಮಾಡೋದಿದೆ ನಮಗೆ. ತುಂಬಾ ಚೆನ್ನಾಗಿ ಮಾಡಿದಿರಿ ಹಂಸಲೇಖ sir song. It is frankly speaking sir, ಇಲ್ಲ ನಿಮ್ಮ ಅಚೀವ್ಮೆಂಟ್ಸು ನೀವು ಈ ತರ ಒಂದು ಸಾಂಗ್ ಮಾಡ್ತೀರಾ ಅಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಐವತ್ತು ವರ್ಷ ಸಾಧನೆ ಒಬ್ಬ ವ್ಯಕ್ತಿ ಮಾಡಬೇಕು, ಅಂಥದ್ರಲ್ಲಿ ಒಬ್ರು ಹಂಸಲೇಖ ಅವ್ರು ಬಂದೊಂದು ಸಾಗಿ ಸಂಗೀತ ನೀಡಬೇಕು ಅಂದ್ರೆ ಇವತ್ತಿಗೆ ಅದು ಸಾಧ್ಯನೇ ಆಗದಿರೋಂಥ ಒಂದು ಕೆಲಸ. ಫಸ್ಟ್ ಆಫ್ ಆಲ್ ಐವತ್ತು ವರ್ಷ ಚಿತ್ರರಂಗದ ಇರೋಕ್ಕೆ ಆಗಲ್ಲ. ಅಂಥದ್ರಲ್ಲಿ ಇದ್ದ ಮೇಲೆ ಹಂಸಲೇಖ ಅಂತವ್ರು ಒಂದು ಸಾಂಗ್ ಮಾಡ್ಕೊಡ್ತಾರಂತ ಸಾಧ್ಯನೇ ಇಲ್ಲ. It is the biggest achievement which I just saw.
The most beautiful moment ನೀವು ಅವ್ರಿಗೆ ಕೊಟ್ಟಿರೋ ಗಿಫ್ಟ್ ಅಂತ ಹೇಳ್ಬಲ್ಲೆ sir. We are too small in front of you. ಎಲ್ಲರ ಮುಂದೆ I think I wish you all the best of health, best of happiness. And ಈ ಪ್ರೋಗ್ರಾಮ್ ನಡೆಸ್ಕೊಟ್ಟು ಪ್ರತಿಯೊಬ್ಬರಿಗೂ ರಿಮೈಂಡ್ ಮಾಡಿದ್ದೀರ ಸರ್ ತಾವೆಲ್ಲ. I think it's very huge, it's very humble. And ಈ ತರ ಕಾರ್ಯಕ್ರಮಕ್ಕೆ ಈ ತರ ಹಾಲ್ ತುಂಬೋದಿದೆಯಲ್ಲ, ಅದು ನೋಡೋದಕ್ಕೆ ಇನ್ನೂ ಲಕ್ಷಣ. ಯಾವುದು ಕಾರ್ಯಕ್ರಮಗಳು ಡೈಲಿ ನಡೀತಾ ಇರ್ತವೆ. I think this is something very very touching. ಅಂಥದ್ರಲ್ಲೂ ಬಂದಿರೋ ವ್ಯಕ್ತಿಗಳು, ನಾನು ಹೇಳುತ್ತಲ್ಲ, ವೇದಿಕೆ ಮೇಲೆ ಬರೋ ತನಕ ಒಂದು ಲೆಕ್ಕ ಆಯ್ತು, ಬಂದ ಮೇಲೆ ನನಗೆ ಕುತ್ಕೊಂಡು ಶೇಕ್ ಆಗಕ್ಕೆ ಸ್ಟಾರ್ಟ್ ಆದ, ಯಾರಪ್ಪ ಎದುರುಗಡೆ ಕೂತಿರೋದು ಅಂದ್ಬಿಟ್ಟು. ಸೊ it's ಈ ಮೂಮೆಂಟ್ ನನಗೆ ನೀವು ಕೊಟ್ಟಿದ್ದಕ್ಕೆ ಆ್ಯಂಡ್ ರಾಕ್ಲೈನ್ ಸರ್ ಕರ್ಸಿದ್ದಕ್ಕೆ thank you ಅಂತ ಹೇಳ್ತಾ, Babu sir, I never got an opportunity to work with you, but I have the opportunity to celebrate you on screen. Thank you so much. And ಪ್ರತಿಯೊಬ್ಬರಿಗೂ ಇಲ್ಲಿ ಇರೋರೆಲ್ಲರಿಗೂ ನಾನು ನಮಸ್ತೆ ಹೇಳ್ತಾ, ಸಾರಿ ಎಲ್ಲರಿಗಿಂತ ಮುಂಚೆ ನಾನು ಮಾತಾಡ್ತಾ ಇದ್ದೀನಿ, ಅದನ್ನು ನಮ್ಗೆ ಕ್ಷಮೆ ಇರಲಿ, because shooting ನಾನು ಸ್ವಲ್ಪ ನಿಲ್ಸ್ಕೊಂಡಿದ್ದೀನಿ. So that's all it is. Thank you so much. And ತುಂಬಾ ತುಂಬಾ ವರ್ಷಗಳ ನಂತರ ತುಂಬಾ ಮುಖಗಳನ್ನ ನೋಡಿದೆ ವಾಪಸ್ ನಾನಿಲ್ಲಿ, especially Hamsalekha sir. I saw you after long time, I saw many people after long time. So ಅದು ಇನ್ನೂ ಸ್ವಲ್ಪ ಭಾವನೆಗಳನ್ನ ಜಾಸ್ತಿ ಮೂಡಿಸುತ್ತೆ ಹೊರತು ಚಿತ್ರರಂಗದ ಮೇಲೆ ಬೇರೆ ಏನಿಲ್ಲ. Thank you all and thanks for having me here.
ಎಂದೂ ಬೀಗದೆ ಸದಾ ಬಾಗುತ್ತಾನೆ ನಮ್ಮ ಹೃದಯದ ಅರ್ಧ ಭಾಗವನ್ನ ಆವರಿಸಿರುವಂಥವ್ರು ಕಿಚ್ಚ ಸುದೀಪ್ ಅವರ ನಡತೆಯಿಂದ, ನಡವಳಿಕೆಯಿಂದ. ಒಂದು ಜೋರಾದ ಚಪ್ಪಾಳೆ. ವೇದಿಕೆಯಲ್ಲಿ ಇವತ್ತೇನ್ ಅನ್ಸ್ತಿದೆ ಅಂದ್ರೆ, ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು ಎನ್ನುವಂಥ ಭಾವ ಮೂಡ್ತಾ ಇದೆ. ಧನ್ಯವಾದಗಳು. ಬ್ಯುಸಿ ಸ್ಕೆಡ್ಯೂಲ್ ನಡುವೆ ಕೂಡ ಎಸ್ ವಿ ಆರ್ ಅವರ ಸಾಧನೆಯನ್ನ ಗೌರವಿಸ್ಬೇಕು, ಅದನ್ನ ಸ್ಮರಿಸ್ಬೇಕು ಅನ್ನೋ ಸಲುವಾಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ ಎಲ್ಲರ ಪರವಾಗಿ ವಿಶೇಷವಾದ ಧನ್ಯವಾದಗಳು.
S V R at fifty ಉದ್ಘಾಟನೆಗೊಂಡಿದೆ. ನಮ್ಮ ಪ್ರೀತಿಯ ಆರಡಿ ಕಟ್ಔಟ್ ಅದ್ಭುತವಾಗಿ ಮಾತಾಡಿ ತೆರಳ್ತಿದ್ದಾರೆ. ಅವರೇ ತಿಳಿಸಿದ ಹಾಗೆ ಶೂಟಿಂಗ್ ಅರ್ಧಕ್ಕೆ ನಿಲ್ಲಿಸಿ ಬಂದಿರುವಂಥದ್ದು ಅಂತ. It means a lot sir, thank you so much ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕಾಗಿ ಎಂದೆನ್ನುತ್ತಾ ಅವರನ್ನ ಪ್ರೀತಿಯ ಚಪ್ಪಾಳೆಯೊಂದಿಗೆ ಬೀಳ್ಕೊಡ್ತಾ ನಿಮ್ಮ ಸಹಕಾರ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಜೊತೆಗೆ ಹೀಗೆ ಇರಲಿ ಎಂದು ಕೇಳ್ತಾ ಈಗ.
ಐವತ್ತು ವರ್ಷಗಳು ಪೂಸೆ ಪೂರೈಸಿರ್ತಕ್ಕಂತಹ ಎಸ್ we are ಅವರ ಬಗ್ಗೆ ಒಂದು ಕಾರ್ಯಕ್ರಮನ ಏರ್ಪಡಿಸಿರ್ತಕ್ಕಂತಹ ನನ್ನ ಆತ್ಮೀಯರು, ನನ್ನ ಸ್ನೇಹಿತರು ಕೃಷ್ಣೇಗೌಡರಿಗೆ ಮೊದಲು ಅಭಿನಂದನೆ. ಇಲ್ಲಿ ಏನು ಮಾತನಾಡಬೇಕಂದ್ರೂ ಮೊದಲನೇದಾಗಿ ರಾಜೇಂದ್ರ ಸಿಂಗ್ ಬಾಬು ಅವರ ಸಾಧನೆ ಬಗ್ಗೆ ಮಾತನಾಡಿ. ಬಹುಶಃ ಹದಿನೇಳು ಹದಿನೆಂಟನೇ ವಯಸ್ಸಲ್ಲಿ ಅಂತ ಅನ್ನೋ ಒಂದು ಸಿನಿಮಾ, ಅವರು ಒತ್ತಡದಲ್ಲಿ ಸಿನಿಮಾ ಮಾಡೋದಕ್ಕೆ ಕಷ್ಟ ಆಯಿತು ಅವ್ರ ಜೊತೆಯಲ್ಲಿ. ಆಗ ಅವರಿಗೆ ನಾನು ರೆಮಂಡ್ರೇಷನ್ ಮಾತಾಡಿದ್ದೆ. ಇವತ್ತು ಸತ್ಯ ಹೇಳ್ತಾ ಇದ್ದೇನೆ, ಏರ್ಪೋರ್ಟ್ ರಸ್ತೆಯಲ್ಲಿ ಒಂದು ಎಕರೆ ಆರು ಲಕ್ಷ, ಎರಡು ಎಕರೆ ಜಾಗ ಇದೆ, ರೆಮಂಡ್ರೇಷನ್ ತಗೋಬೇಡಿ, ಈ ಲ್ಯಾಂಡ್ ತಗೊಳ್ಳಿ, ಸಿನಿಮಾ ಮಾಡಿಕೊಡಿ ಅಂತ ಕೇಳಿದ್ದು. ಬಾಬು ಅವ್ರು ಮರ್ತಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಆವತ್ತು ಅವ್ರು ಒಪ್ಕೊಂಡಿದ್ದಿದ್ರೆ ಸಿನಿಮಾ ಮಾಡಲಿ ಬಿಡಲಿ. ಇವತ್ತು ಅದರ ಮೌಲ್ಯ ನಾನು ಹೇಳಿದ್ರು ನೀವು ಸುಳ್ಳು ಅನ್ಬೋದು. ಎರಡು ಕೋಟಿ ಇವತ್ತು ನೂರು ಕೋಟಿ, ಎರಡು ಎಕರೆ ನೂರು ಕೋಟಿ ಇವತ್ತು. ಇದು ವಾಸ್ತವ. ನನ್ನ ಕಣ್ಣೆದುರುಗಡೆ ಆ ಜಾಗನ ಇವತ್ತು ನಾನು ಹೋಗಿ ಬರೋವಾಗೆಲ್ಲ ನೆನೆಸ್ಕೊಳ್ಳೋದು ರಾಜೇಂದ್ರ ಸಿಂಗ್ ಬಾಬು ಅವರು ಎಂಥ ತಪ್ಪು ಮಾಡಿದ್ರು ಅಂತ. ಯಾಕೆ ಈ ಮಾತು ಹೇಳ್ತೇನೆ ಅಂದರೆ, ಹಣದ ಹಿಂದೆ ಹೋಗದೆ ನನ್ನ ಜೀವನ, ನನ್ನ ಕುಟುಂಬ, ನನ್ನ ತಂದೆ, ನನ್ನ ಮಕ್ಕಳು, ನನ್ನ ಸಹೋದರಿ, ನನ್ನ ತಾಯಿ ಎಲ್ಲರೂ ಸಹ ಸಿನಿಮಾ ರಂಗದಲ್ಲೇ ಜೀವನ ಮಾಡ್ತೇವತ್ತು ಲಾಭಕ್ಕೋಸ್ಕರನೋ ಆಸ್ತಿಗೋಸ್ಕರನೋ ಹಣದ ಆಸೆಗೆ ಹೋಗದೆ ಬರೀ ಜೀವನನ ಇಡೀ ಕುಟುಂಬ ಚಿತ್ರರಂಗಕ್ಕೆ ಮುಡುಪಾಗಿಟ್ಟರಂಥ ಒಂದು ಕುಟುಂಬ ಅದು ರಾಜೇಂದ್ರ ಸಿಂಗ್ ಬಾಬು ಅವ್ರ ಕುಟುಂಬ.
ಹಂಗಾಗಿ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಭಾಳ ಸಂತೋಷದ ದಿನ ಅಂತ ನಾನು ಮೊದಲನೇ ಬಾ ಮೊದಲೇ ಹೇಳಿದೆ. ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ಅದರಲ್ಲೂ ವಿಶೇಷವಾಗಿ ನಮ್ಮ ಕುಮಾರಣ್ಣ. ಚಿತ್ರರಂಗಕ್ಕೆ ಸಂಬಂಧ ಇಲ್ಲದೇ ಇದ್ದರೆ ಚಿತ್ರರಂಗದ ಬೆಲೆ ಗೊತ್ತಾಗಲ್ಲ. ಚಿತ್ರರಂಗದ ಸಂಬಂಧ ಇದ್ದರೆ ಚಿತ್ರರಂಗದ ಬೆಲೆ ಗೊತ್ತಾಗತ್ತೆ. ಕುಮಾರಣ್ಣ ಅವರು ಇವತ್ತು ಒಂದು ಕೇಂದ್ರ ಸಚಿವರು, ಬಿಡುವಿಲ್ಲದ ಸಮಯ. ಕೇಂದ್ರ ಸಚಿವರು, ರಾಜ್ಯ ಸಚಿವರಾದರೆ ಸ್ವಲ್ಪ ಬಿಡುವಿರುತ್ತೆ, ಆದರೆ ಕ್ಯಾಬಿನೆಟ್ ಮಿನಿಸ್ಟರ್ ಅವ್ರಿಗೆ ಚಿತ್ರರಂಗದ ಸಂಬಂಧ ಇಲ್ಲದೆ ಇದ್ರೆ ಇವತ್ತು ದೆಹಲಿಗೆ ಹೊರಡೋ ಕಾರ್ಯಕ್ರಮ. ಆದರೂ ಸಹ ಆ ಸೆಳೆತ ಇದೆಯಲ್ಲ ಚಿತ್ರರಂಗದ್ದು, ಅದು ಬಿಡೋದಿಲ್ಲ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಸಿನಿಮಾ ರಂಗಕ್ಕೋಸ್ಕರ, ಅದರ ಮೇಲಿರ್ತಕ್ಕಂಥ ಅಭಿಮಾನಕ್ಕೋಸ್ಕರ ಬಂದಂತಹ ನಮ್ಮ ಕುಮಾರಣ್ಣ ಅವರಿಗೆ, ಅಣ್ಣ, ಇದೇ ರೀತಿ ನಿಮಗೆ ಚಿತ್ರರಂಗದ ಮೇಲೆ ಅಭಿಮಾನ, ಪ್ರೀತಿ ಹಿಂಗೆ ಇರಲಣ್ಣ. ಯಾಕೆ ಮಾತು ಹೇಳ್ತೇನೆ ಅಂದರೆ, ಕನ್ನಡ ಚಿತ್ರರಂಗಕ್ಕೆ ಎರಡು ಕಣ್ಣು ಅಂತ ಇದ್ವಿ, ಒಂದು ಡಾಕ್ಟರ್ ರಾಜ್ಕುಮಾರ್, ಮತ್ತೊಂದು ವಿಷ್ಣುವರ್ಧನ್. ಅದಾದ ನಂತರ ಅಂಬರೀಷ್. ಯಾವುದೋ ಒಂದು ಚಿತ್ರರಂಗ ನೆನೆಸ್ಕೊಳ್ಬೇಕು. ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ, ಕುಮಾರಣ್ಣ ಚಿತ್ರರಂಗಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಷ್ಟೇ ಸತ್ಯ. ಅಣ್ಣವರು ನಿಧನ ಹೊಂದಿದಾಗ ಮನೆಗೆ ಹೋದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಜಾಗ ಬೇಕು ಅಂತ ಕೇಳಿದಾಗ ಆಲೋಚನೆ ಮಾಡಿದೆ, ನಿಮ್ಮ ತೀರ್ಮಾನ ನನ್ನ ತೀರ್ಮಾನ, ನಿಮ್ಮ ಚಿತ್ರರಂಗದ ತೀರ್ಮಾನ ನನ್ನ ತೀರ್ಮಾನ, ಅವ್ರಿಗೆ ನೀವು ಎಲ್ಲಿ ಸ್ಥಳಾವಕಾಶ ಕೇಳಿದ್ರು ಕೊಡೋಕೆ ಸಿದ್ಧವಾಗಿದ್ದೀನಿ ಅಂತ ಯೋಚನೆ ಮಾಡದೆ ಒಂದೇ ವಾಕ್ಯದಲ್ಲಿ ಉತ್ತರ ಕೊಟ್ಟಂಥ ಒಬ್ಬ ಅಂದಿನ ಮುಖ್ಯಮಂತ್ರಿ ಯಾರಾದರೂ ಇದ್ದರೆ ಅದು ಕುಮಾರಣ್ಣ ಮಾತ್ರ. ಆ ಒಂದು ಕೊಟ್ಟಂಥ ಒಂದು ಸ್ಥಳ ಅಣ್ಣವರ ಇವತ್ತು ರಾಜ್ಕುಮಾರ್ ಕಂಠೀರವ ಸ್ಟುಡಿಯೋ ರಾಜ್ಕುಮಾರ್ ಸಮಾಧಿಯಾಗಿ ನೆನೆಸ್ಕೊಂಡಿರ್ಬೇಕು.
ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ ಪ್ರೀತಿಯ ಮುನಿರತ್ನ ಸರ್ ಅವರ ಸಹಕಾರ ಸದಾ ನಮ್ಮ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಜೊತೆಗೆ ಹೀಗೆ ಇರಲಿ ಎಂದು ಬೇಡ್ತಾ, ಮತ್ತೆ ಎನಿಸಿಕೊಂಡಿರುವಂತಹ ಒಬ್ಬರು ಮತ್ತೋರ್ವ ಸಾಧಕನ ಬೆನ್ನನ್ನ ತಟ್ಟಲಿಕ್ಕೆ ಬಂದಿದ್ದಾರೆ. ಸತತ ನಾಲ್ಕು ಬಾರಿ ಸ್ವರ್ಣಕಮಲ ಪ್ರಶಸ್ತಿಯನ್ನ ಪಡೆದಿರುವಂತಹ ಅಪರೂಪದ ನಿರ್ದೇಶಕ, ನಡೆದಾಡುವ ದಂತಕತೆ, ಒಂದು ಜೋರು ಚಪ್ಪಾಳೆ ಬರಲಿ. ಪದ್ಮಶ್ರೀ ಗಿರೀಶ್ ಕಾಸರವಳ್ಳಿ ಅವರ ಒಂದು ಉಪಸ್ಥಿತಿ ಈ ವೇದಿಕೆಯ ಘನತೆ ಹೆಚ್ಚಿಸಿದೆ. ಅವರ ನಲ್ನುಡಿಗಳನ್ನ ಈಗ ಕೇಳೋಣ.
ನಮಸ್ಕಾರ. ವೇದಿಕೆ ಮೇಲಿರುವ ಗಣ್ಯರೇ ಹಾಗೂ ಇಲ್ಲಿ ಸೇರಿರುವಂಥ ಎಲ್ಲ ಸಿನಿಮಾಸಕ್ತರೇ, ರಾಜೇಂದ್ರ ಸಿಂಗ್ ಬಾಬು ಅವರು ಕನ್ನಡ ಕಂಡ ಅತ್ಯಂತ ಪ್ರಮುಖ ನಿರ್ದೇಶಕರಲ್ಲಿ ಒಮ್ಮ ಒಬ್ಬರು ಅನ್ನೋದು ನಿರ್ವಿವಾದ. ಅವರ ಹುಟ್ಟುಹಬ್ಬವನ್ನು ಅವರು ಇವತ್ತು ನಿನ್ನೆ ಎಪ್ಪತ್ತೈದು ತುಂಬಿತು, ಕನ್ನಡ ಚಿತ್ರೋದ್ಯಮಕ್ಕೆ ಬಂದು ಐವತ್ತು ವರ್ಷ ತುಂಬಿತು. ಈ ಎರಡನ್ನು ಒಟ್ಟು ಸೇರಿಸಿ ಒಂದು ಶೋ ಒಂದು ಒಂದು ಸಂತೋಷದ ಸಂತೋಷದ ಸಂಭ್ರಮದ ಹಬ್ಬವನ್ನು ಇವತ್ತು ಆಚರಿಸ್ತಾ ಇದ್ದೀವಿ. ಅಂತಹ ಸಂಭ್ರಮದ ಆಚರಣೆಯನ್ನು ನಿಜ ಮಾಡಿದ ನಮ್ಮ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಕೃಷ್ಣೇಗೌಡರನ್ನು ಮೊದಲನೇದಾಗಿ ಅಭಿನಂದಿಸಬೇಕು. ಯಾಕೆಂದರೆ ಸಾಮಾನ್ಯವಾಗಿ ನಾವು ಹುಟ್ಟುಹಬ್ಬ ಅಂತ ಹೇಳಿದಾಗ ಒಂದು ಕೇಕ್ ಕಟ್ ಮಾಡಿಯೋ ಒಂದು ಹಬ್ಬ ಪಾಯಸ ಮಾಡಿಯೋ ಅದನ್ನು ಸಂಭ್ರಮಿಸ್ತಾ ಇರ್ತೇವೆ. ಐವತ್ತು ವರ್ಷದ ಸಂಭ್ರಮ ಅಂದ ತಕ್ಷಣ ಒಂದು ಪುತ್ಥಳಿಯನ್ನು ಕೊಟ್ಟು ಆ ಸಂಭ್ರಮಿಸ್ತಾ ಇರ್ತೇವೆ. ಆದರೆ ಕೃಷ್ಣೇಗೌಡರು ಒಂದು ಹೊಸ ರೀತಿಯಲ್ಲಿ ಒಂದು ಯೋಜನೆ ಹಾಕ್ಕೊಂಡಿದ್ದರು. ಅದೇ ಈ ನೂರಾರು ಕಣ್ಣು ಪುಸ್ತಕ. ಈ ಪುಸ್ತಕದ ಹಿರಿಮೆ ಏನಾಗುತ್ತೆ ಅಂತಂದರೆ, ಯಾಕಂದ್ರೆ ನನಗೆ ಸ್ವಲ್ಪ ಪುಸ್ತಕದ ಬಗ್ಗೆ ಮಾತಾಡಿದ್ರು, ಅದಕ್ಕಾಗಿ ಬಂದ ರಾಘ ರಾಜೇಂದ್ರ ಸಿಂಗ್ ಬಾಬು ಜೊತೆಗಿರೋದು ರಾಜೇಂದ್ರ ಸಿಂಗ್ ಬಾಬು ಜೊತೆಗಲ್ಲ, ಶಂಕರ್ ಸಿಂಗ್ ಅವ್ರ ಜೊತೆಗೆ. ಯಾಕಂದ್ರೆ ನಾವೆಲ್ಲ ಒಂದು ತಲೆಮಾರು ಹಿಂದಿನವರು. ನಮ್ಮೂರಿನಲ್ಲೂ ಒಂದು ಸಿನಿಮಾ ಟಾಕೀಸ್ ಇತ್ತು, ಪರ್ಮನೆಂಟ್ ಸಿನಿಮಾ ಟಾಕೀಸ್ ಅಲ್ಲ, ಟೂರಿಂಗ್ ಟಾಕೀಸ್. ನಾನೊಂದು ಸಣ್ಣ ಹಳ್ಳಿ, ಮಲೆನಾಡಿನ ಒಂದು ಹಳ್ಳಿ. ಪ್ರತಿ ವರ್ಷ ಬೇಸಿಗೆಯಲ್ಲಿ ಒಂದು ಟೂರಿಂಗ್ ಟಾಕೀಸಲ್ಲಿ ಬಂದು ಒಂದು ಹದಿನೈದು ದಿವಸ ಟೆಂಟ್ ಹೂಡಿ ದಿವಸಕ್ಕೆ ಒಂದೊಂದು ಸಿನಿಮಾ ತೋರಿಸಿ ತೋರಿಸ್ತಾ ಇದ್ರು. ನಾವು ಹೋಗಿ ಸಿನಿಮಾ ನೋಡ್ತಾ ಇದ್ವು. ಅಂಥ ಸಂದರ್ಭದಲ್ಲಿ ಒಂದು ಸಿನಿಮಾ ಸತತವಾಗಿ ಒಂದು ವಾರ ಓಡಿದೆ. ಅದು ಇವರ ತಂದೆ ಶಂಕರ್ ಸಿಂಗ್ ಡೈರೆಕ್ಟ್ ಮಾಡಿದಂಥ ಧರ್ಮಸ್ಥಳ ಮಹಾತ್ಮೆ. ಅದು ನನಗೆ ಇನ್ನೂ ನೆನಪಿದೆ. ಜನಗಳೆಲ್ಲ ಎತ್ತಿನ
ನೀವು ಕೊಡ್ತಿರುವಂಥ ಸಿನಿಮಾವನ್ನು ನೋಡಿ ನಮ್ಮ ಜೀವನದಲ್ಲಿ ಪ್ರೇರೇಪಣೆ ಪಡ್ಕೊಳ್ಳೋಂಥವ್ರು. ನೀವು ಯಾವ ರೀತಿ ಸಮಾಜದಲ್ಲಿ ಶಕ್ತಿ ತುಂಬ್ತೀರಾ ಅಂತ ನಿಮಗೆ ಗೊತ್ತಿರಲ್ಲ ಸರ್. ನಿಮ್ಮ.
ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ತುಂಬ ಹೃದಯದ ವಂದನೆಗಳು ಸರ್. ಅವರನ್ನ ಬರ್ಮಾಡ್ಕೊಳ್ತಾ ಇದ್ದೇನೆ ರಾಜೇಂದ್ರ ಸಿಂಗ್ ಬಾಬು ಅವರ ಕುರಿತಾಗಿ ಮಾತನಾಡ್ಲಿಕ್ಕಾಗಿ.
ಇವತ್ತಿನ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ನನಗೆ ಹಲವಾರು ವರ್ಷಗಳ ಪರಿಚಿತರು. ಅವರ ಒಂದು ಐವತ್ತು ವರ್ಷಗಳ ಚಿತ್ರರಂಗದ ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಮಹಾತ್ಮ ಪಿಕ್ಚರ್ಸ್ನ ಸಂಸ್ಥೆ ಅವರ ತಂದೆಯವರ ಕಾಲದಲ್ಲಿ ಪ್ರಾರಂಭ ಆದಂಥದ್ದು. ಕನ್ನಡ ಚಿತ್ರರಂಗಕ್ಕೆ ಅತ್ಯಂತ ದೊಡ್ಡ ಮಟ್ಟದ ಕೊಡುಗೆ ಕೊಟ್ಟಿರ್ತಕ್ಕಂಥ ಒಂದು ಕುಟುಂಬ. ಅವರ ಐವತ್ತು ವರ್ಷಗಳ ಚಿತ್ರರಂಗದ ಒಂದು ಸಾಧನೆ, ಆ ಸಾಧನೆಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ನಿಟ್ಟಿನಲ್ಲಿ ಕರ್ನಾಟಕ ವಾಣಿಜ್ಯ ಮಂಡಳಿಯಿಂದ ನಮ್ಮ ಕೃಷ್ಣೇಗೌಡರ ನೇತೃತ್ವದಲ್ಲಿ ಗೌರವ ಸಲ್ಲಿಸ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಮಾಜಿ ಉಪಮುಖ್ಯಮಂತ್ರಿಗಳು, ಶಾಸಕ ಮಿತ್ರರು, ಆತ್ಮೀಯರು ಆಗಿರ್ತಕ್ಕಂಥ ಅಶ್ವಥ್ ನಾರಾಯಣ್ ಅವರೇ, ಮತ್ತೊಬ್ಬ ಶಾಸಕ ಮಿತ್ರರಾಗಿರ್ತಕ್ಕಂಥ ಮತ್ತು ಕನ್ನಡ ಚಿತ್ರರಂಗದಲ್ಲಿ ನಿರ್ಮಾಪಕರಾಗಿ ಹಲವಾರು ರೀತಿಯ ಚಿತ್ರರಂಗಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥ ನಮ್ಮ ಮುನಿರತ್ನ ಅವರೇ, ರಾಷ್ಟ್ರ ಪ್ರಶಸ್ತಿ ವಿಜೇತರು, ಪದ್ಮಶ್ರೀಯ ಪಡೆದಿರ್ತಕ್ಕಂಥ ನಮ್ಮ ಕನ್ನಡ ಚಿತ್ರರಂಗದ ಮತ್ತೊಬ್ಬ ಹಿರಿಯರು ಗಿರೀಶ್ ಕಾಸರಳ್ಳಿ ಅವರು, ಬಸವಕುಮಾರ್ ಪಾಟೀಲ್ ಅವರು, ನಮ್ಮ ಬ್ರಹ್ಮಾಂಡ ಗುರೂಜಿಯವರು, ಇವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿದ್ದಾರೆ. ವೇದಿಕೆ ಮುಂಭಾಗದಲ್ಲಿ ಚಿತ್ರರಂಗಕ್ಕೆ ಹಲವಾರು ರೀತಿಯ ಕೊಡುಗೆ ಕೊಟ್ಟಿರ್ತಕ್ಕಂಥ ದಿಗ್ಗಜರುಗಳು, ಕಲಾವಿದರು, ನಮ್ಮ ಹಂಸಲೇಖ ಅವರು ಬಹುಶಃ ಕನ್ನಡ ಚಿತ್ರರಂಗದ ಒಬ್ಬ ಅತ್ಯಂತ ಸಂಗೀತ ನಿರ್ದೇಶಕರಾಗಿ ಈ ಒಂದು ಚಿತ್ರರಂಗಕ್ಕೆ ದೊಡ್ಡ ಮಟ್ಟದ ಕೊಡುಗೆ ಕೊಟ್ಟಿರ್ತಕ್ಕಂಥವ್ರು. ನಾಗತಿಹಳ್ಳಿ ಚಂದ್ರಶೇಖರ್ ಅವರಿದ್ದಾರೆ, ಜೈ ಜಗದೀಶ್ ಅವರಿದ್ದಾರೆ, ಹೀಗೆ ಹಲವಾರು ನಮ್ಮ ಕಲಾವಿದರು ಮತ್ತು ದಿಗ್ಗ ನಮ್ಮ ಚಿತ್ರರಂಗದ ತಾಂತ್ರಿಕ ತಜ್ಞರು ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಏನಿದ್ದೀರಿ. ಈ ಕಾರ್ಯಕ್ರಮಕ್ಕೆ ನಾನು ಬಂದು ನಿಮ್ಮ ಮುಂದೆ ನನ್ನ ಕೆಲವು ಭಾವನೆಗಳನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು ಕೇಂದ್ರದ ಮಂತ್ರಿಯಾಗಿ ಇಲ್ಲ ರಾಜಕೀಯದ ವ್ಯಕ್ತಿಯಾಗಿ ಅಲ್ಲ. ನಾನು ಈ ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆ ನನ್ನ ಶಿಕ್ಷಣ ಮುಗಿದ ನಂತರ ಚಿತ್ರರಂಗದಿಂದ ನನ್ನ ವೃತ್ತಿ ಪ್ರಾರಂಭ ಮಾಡಿದಂಥದ್ದು.
ಎಕ್ಸಿಬಿಟರ್ ಆಗಿ, ಡಿಸ್ಟ್ರಿಬ್ಯೂಟರ್ ಆಗಿ, ನಂತರದ ಚಿತ್ರದ ನಿರ್ಮಾಪಕನಾಗಿ ಈ ಒಂದು ಜೀವನವನ್ನೇನು ಪ್ರಾರಂಭ ಮಾಡಿದೆ. ಆ ಸಂದರ್ಭದಿಂದ ನನಗೆ ರಾಜೇಂದ್ರ ಸಿಂಗ್ ಬಾಬು ಅವರ ಪರಿಚಯ. ಅವರ ಒಂದು ಚಿತ್ರದ ಹಂಚಿಕೆದಾರರಾಗಿ ಅವರೇನು ಮೈಸೂರಿನಲ್ಲಿ ಅವರ ಒಂದು ಆಫೀಸ್ ಏನಿತ್ತು, ಕಚೇರಿ, ಹಲವಾರು ಬಾರಿ ನಾನು ಅವರ ಕಚೇರಿಯಲ್ಲಿ ನಮ್ಮ ಚಿತ್ರಮಂದಿರ ಏನು ಹೊಳೆನರಸೀಪುರದಲ್ಲಿ ಕಟ್ತಕ್ಕಂಥ ಒಂದು ತೀರ್ಮಾನ ಮಾಡಿದ್ದು. ಅವರ ಜೊತೆಯಲ್ಲಿ ನನ್ನ ಹಲವಾರು ಸಂದರ್ಭದಲ್ಲಿ ಭೇಟಿ ಮಾಡಿದಂಥ ಕ್ಷಣ ಈಗಲೂ ನನಗೆ ನೆನಪಿನಲ್ಲಿದೆ. ಅವರ ಶಿಷ್ಯ ಪಾಂಡು ಪಾಂಡು ಅಂತಕ್ಕಂಥದ್ದು ಒಬ್ಬರ ಸ್ನೇಹಿತರೇನಿದ್ರು, ನಾನು ಅವರ ಕಚೇರಿಯಿಂದ ಹಲವಾರು ಸಿನಿಮಾಗಳನ್ನು ತೆಗೆದುಕೊಂಡು ಹೋಗಿ ಚಿತ್ರ ಪ್ರದರ್ಶನ ಮಾಡಿರ್ತಕ್ಕಂಥದ್ದು ಇವತ್ತು ನನ್ನ ನೆನಪಿನಲ್ಲಿದೆ.